ಭೂತಾಳೆ ಮಸರ ಕ್ಯಾಲಿಯ ಬರಲು ಕೊರನಾಡು ಮ್ಯಾಗ ಶ್ರೀ ಸುಮಾರು ಇಡುವಕ ಜನ ನೋಡಿ ಕೊಟ್ಟಾರು ಲೈಕ. ಹಿಂಗಳಿಗೆ ಶ್ರೀ ಸುಮಾರು ಇಡುವಕ ಜನ ನೋಡಿ ಕೊಟ್ಟಾರು ಲೈಕ. ಸತ್ಯ ನಡೆ ಸಾವ ಬರುತ್ತನಕ. ಸುಳ್ಳಿಗೆ ಸುಖ ಇಲ್ಲ ಯಾವ ಕಾಲಕ್ಕ. ಕಾಲಿಲ ನಡೆದ ಕಾಸೆಯ ತನಕ ಮಾಡದೆ ಮಕ್ಕಳಿಗೆ ಬೇಡಿದ ಸುಖ. ಕಾಲಿಲ ನಡೆದ ಕಾಸೆಯ ತನಕ ಮಾಡದೆ ಮಕ್ಕಳಿಗೆ ಬೇಡಿದ ಸುಖ. ಸತ್ಯ ನಡೆ
ಸಾವು ಬರುತ್ತನಕ ಸುಳ್ಳಿಗೆ ಸುಖ ಇಲ್ಲ ಯಾವ ಕಾಲಕ್ಕ. ಸತ್ಯ ನಡಿ ಸಾವು ಬರುತ್ತನಕ ಸುಳ್ಳಿಗೆ ಸುಖ ಇಲ್ಲ ಯಾವ ಕಾಲಕ್ಕ.
ಕಾಲಿಲ
ನಡಲಿ ಕಾಶಿಯ ತನಕ ಹೆಂಡರ ಮಕ್ಕಳಿಗೆ ಬೇಡಿದ ಸುಖ. ಕಾಲಿನ ನಡಲಿ ಕಾಶಿಯ ತನಕ ಹೆಂಡರ ಮಕ್ಕಳಿಗೆ ಬೇಡಿದ ಸುಖ.
ಸತ್ಯ ನಡೆ ಸಾವ ಬರುತ್ತನಕ ಸುಳ್ಳಿಗೆ ಸುಖ ಇಲ್ಲ ಯಾವ ಕಾಲಕ್ಕ. ಕಾಲಿಲ ನಡೆದ ಕಾಸೆಯ ತನಕ ಮಾಡದು ಮಕ್ಕಳಿಗೆ ಬೇಡಿದ ಸುಖ. ಕಾಲಿಲ ನಡೆದ ಕಾಸೆಯ ತನಕ ಮಾಡದು ಮಕ್ಕಳಿಗೆ ಬೇಡಿದ ಸುಖ.
ನಡಲಿ ಸಾವು ಬರುತ್ತನಕ ಸುಖ ಇಲ್ಲ ಯಾವ ಕಾಲಕ್ಕ. ಸತ್ಯ ನಡೆಯ ಸಾವು ತನಕ ಸುಳ್ಳಿಗೆ ಸುಖ ಇಲ್ಲ ಯಾವ ಕಾಲಕ್ಕ. ಕಾಲಿನ ನಡಲಿ ಕಾಶಿಯ ತನಕ ಹೆಂಡರ ಮಕ್ಕಳಿಗೆ ಬೇಡಿದ ಸುಖ. ಕಾಲಿನ ನಡಲಿ ಕಾಶಿಯ ತನಕ ಹೆಂಡರ ಬೇಡಿದ ಸುಖ.
ಹಳ್ಳಿ ಊರಾಗ ಒಳ್ಳೆ ಮನೆ ಒಂದು ಹೇಳ್ತೀನಿ ಕೇಳಾರೆ ದೈವಕ್ಕ. ಏ ಮಕ್ಕಳಿಲ್ಲಂತ ಮನದಾಗ ಮರಿಗೆ ಮಾಡುತ್ತಿದ್ರು ಬಾಳ ದುಃಖ. ಹೆಣ್ಣಿನ ಜನ್ಮ ಈ ಭೂಮಿ ಮ್ಯಾಲ ಬ್ಯಾಡ ಶಿವನೇ ಹೇಳೋ ಎದಕ್ಕ.
ಹೆಣ್ಣಿನ ಜೀವ ಈ ಭೂಮಿ ಮೇಲ ಹೇಳ ಶಿವನ ಯಾವ ಕಾಲ.
ಹೆಣ್ಣಿನ ಜನ್ಮ ಈ ಭೂಮಿ
ಮ್ಯಾಲ
ಬ್ಯಾಡ ಶಿವನೇ ಹೇಳೋ ಎದಕ್ಕ. ತಿರುಗಡೆ ಸಾಧು ಸಂತರ ಮಠಕ ತಗೊಂಡ ಬಂದ್ರು ಭಂಡಾರ ಕಾರಿಕ. ತಿರುಗಡೆ ಸಾಧು ಸಂತರ ಮಠಕ ತಗೊಂಡ ಬಂದ್ರು ಭಂಡಾರ ಕಾರಿಕ.
ನಡೆದಿ ತನಕ ಸುಳಿಗೆ ಸುಖ ಇಲ್ಲ ಯಾವ ಕಾಲಕ. ಸತ್ಯ ನಡೆಯ ಕಾಲುವರು ತನಕ ಸುಳಿಗೆ ಸುಖ ಇಲ್ಲ ಯಾವ ಕಾಲಕ. ಕಾಲಿಗಳಲ್ಲಿ ಕಾಶಿಯ ತನಕ ಹೆಂಡರ ಮಕ್ಕಳಿಗೆ ಬೇಡಿದ ಸುಖ. ಕಾಲಿಗಳಲ್ಲಿ ಕಾಶಿಯ ತನಕ ಹೆಂಡರ ಮಕ್ಕಳಿಗೆ ಬೇಡಿದ ಸುಖ.
12 ದೇವರಿಗೆ ಹರಕೆಯ ಹೊತ್ತು ಹಡಿದ್ರು 10 ವರ್ಷ ಆದ ಬಳಕ. ತೊಟ್ಟಿನ ತೂಗಿ ಹೆಸರು ಇಟ್ಟರು ತಗಸಿಯವನ ಪಂಚಂಗ ತೋಟಕ. 7 ವರ್ಷಕ್ಕ ಸಾಲಿಗೆ ಹಚ್ಚಿ ಶಿಕ್ಷಣ ಕಲಿಸ್ಯಾರು ಡಬದಾಡಿಗ್ರ ತನಕ.
7 ವರ್ಷಕ್ಕ ಶಿಕ್ಷಣ ಕಲಿಸಿ
ಕಲಿಸ್ಯಾರು
ತನಕ.
7 ವರ್ಷಕ್ಕ ಸಾಲಿಗೆ ಹಚ್ಚಿ ಶಿಕ್ಷಣ ಕಲಿಸ್ಯಾರು ಡಬದಾಡಿ ತನಕ. ಮಂದಿ ಕಾಲಿಡಿದು ಗೋಳ ಮಾಡಿರುವಕ್ಕ ನೌಕರಿಗೆ ಹಚ್ಚಿ ಆದಪ್ಪ ಮುದುಕ. ಮಂದಿ ಕಾಲಿಡಿದು ಗೋಳ ಮಾಡಿರುವಕ್ಕ ನೌಕರಿಗೆ ಹಚ್ಚಿ ಆದಪ್ಪ ಮುದುಕ.
ಸುಖ ಇಲ್ಲ ಯಾವ ಕಾಲಕ. ಸತ್ತ ನಡೆಯುವ ಸಾವರ ತನಕ ಸುಳಿಗೆ ಸುಖ ಇಲ್ಲ ಯಾವ ಕಾಲಕ.
ಕಾಲಿನ
ನಡೆದಿ ಕಾಶಿಯ ತನಕ ಮಕ್ಕಳಿಗೆ ಬೇಡಿದ ಸುಖ. ಕಾಲಿನ ನಡೆದಿ ಕಾಶಿಯ ತನಕ
ಮಕ್ಕಳಿಗೆ ಬೇಡಿದ ಸುಖ.
ಮಗನು ಕರೆ ಮಾಡುದು ಕೊಂಟ ಹಳ್ಳಿ ಬಿಟ್ಟು ಪಟ್ಟಣಕ್ಕ. ಏ ಕಲತ ಹೆಣ್ಣಿನ ಕೈ ಹಿಡಿದು ತಂದ ಹೆತ್ತವ್ರಿಗೆ ಹೇಳಿಲ್ಲೋ ಅಕ್ಕಿ ಕಾಳಕ್ಕ. ಏ ಎದೆಯ ಒಡೆದು ಸತ್ತಾನು ತಂದೆ ಮುಂದ 4 ದಿವಸಕ್ಕ.
ಎದೆಯ ಒಡೆದು ಸತ್ತನು ತಂದೆ ಮುಂದ 4 ದಿವಸಕ್ಕ.
ಎದೆಯ ಒಡೆದು ಸತ್ತಾನು ತಂದೆ
ಮುಂದ 4 ದಿವಸಕ್ಕ.
ಇಂಥ ಮಕ್ಕಳು ಯಾರಿಗೆ ಬೇಕು ಅಂದು ತಾಯಿ ಮಾಡ್ತಾಳು ದುಃಖ.
ಇಂಥ ಮಕ್ಕಳು ಯಾರಿಗೆ ಬೇಕು?
ಅಂದು ತಾಯಿ ಮಾಡ್ತಾಳು ದುಃಖ.
ಸರ್ವರು ತನಕ ಸುಳಿಗೆ ಸುಖ ಇಲ್ಲ ಯಾವ ಕಾಲಕ. ಸತ್ತ ನಡೆಯುವ ಸರ್ವರು ತನಕ ಸುಳಿಗೆ ಸುಖ ಇಲ್ಲ ಯಾವ ಕಾಲಕ.
ಕಾಲಿನ ನಡೆದಿ ಕಾಶಿಯ ತನಕ ಹೆಂಡರ ಮಕ್ಕಳಿಗೆ ಬೇಡಿದ ಸುಖ. ಕಾಲಿನ ನಡೆದಿ ಕಾಶಿಯ ತನಕ ಹೆಂಡರ ಮಕ್ಕಳಿಗೆ ಬೇಡಿದ ಸುಖ.
ಅದಕ್ಕ
ಏನ್ ಹೇಳಿಪ್ಪ?
ಕಾಲ ಹ್ಯಾಂಗ ನಡೆದದಪ್ಪ ಅಂತ ಕೇಳಿದ್ರ,
ಹೆಂಗ ನಡೆದಾರಿಪ್ಪ ನಮ್ಮ ನಡೆಯುವಂತ ಕಾಲ?
ನಡೆದಿರ್ತಕ್ಕಂತ ಘಟನೆ ಯಾರಪ್ಪ ಅಂತಂದ್ರೆ ಸಿಂದಗಿ ಭೂತಾಳೆ ಮಸ್ತಾರವರು
ಹೌದು ಹೌದು. ಖ್ಯಾಲಿಯನ್ನು ಬರೆದು
ಬಹಳ ಮಾರ್ಮಿಕವಾಗಿ
ಹೌದು.
ಚಂದ ಬರ್ದಾರ. ಹ್ಯಾಂಗಂತ ಕೇಳಿದ್ರ,
ಹೆಂಗ್ರಿಪ್ಪ ಇರೋದು ಮರ್ಮ?
ಪ್ರತಿಯೊಬ್ಬರು ಸಾಲಿ ಕಲಿಸ್ತಾರ ಮಕ್ಕಳಿಗೀಗ.
ಹೆಂಗ್ರಿಪ್ಪ ಅದು ಸಾಲಿ ಕಲ್ಸೋದು?
ಬರೇ ನೌಕರಿ ಅಲ್ಲಿ.
ಹಾ ಹಾ.
ಅದಕ್ಕ ನೌಕರಿಯಾಗಿ ಮುಂದ,
ಹಾ ಹಾ, ಸಾಹೇಬ ಆಗಲಿ.
ಸಾಯಿಬಾಗಿ ಮುಂದೆ ಹೆಂಡತಿನ ಮಾಡ್ಕೊಂಡ ಮುಂದ ತಾಯಿ ತಂದೆನ ಹ್ಯಾಂಗ ನೋಡ್ಕೋತಾನ, ಎಲ್ಲಿಗೆ ಹೋಗಿ ಮುಟ್ಟಿಸ್ತಾನ ತಾಯಿಗೆ ಅನ್ನುವಂತ ನಾಲ್ಕು ನುಡಿ ಚಾಲ ಹಾಡಿ
ಹಾ ಹಾ. ಹೇಳೋದೈತ್ರಿಪ್ಪ ಇವತ್ತಲ್ಲಿ.
ಮತ್ತ ಹೆಂಗ ಬರ್ತದ ಹಂಗ ಮುಂದಿನ ಪಾಳದೊಳಗ ಮಾತಾಡ್ಕೋತ
ಹಾಡ್ಕೊತ
ಹೋಗುನ್ ಅನ್ನುವಂತ ಮಾತು ಹೇಳುತ್ತಾ ಕಲಬುರಗಿ ಜಿಲ್ಲಾದನ ಕತೆ ಇವು.
ಹೇಳ್ತಾ ಹೇಳ್ತಾ.
ಹಾ, ನಮ್ಮ ಭಾಗದ ಈ ಕಡೆ ತೊಗರಿನಾಳ ಕಣಜ ಅಂತಾರ ತೊಗರಿ ನಾಡ.
ಒಬ್ಬ ಕುಡುಕ ಮಲ್ಲಪ್ಪ ಹೇಳಿದ್ದನತ್ತ.
ಹೌದ್ ಹೌದ್, ಏನ್ ಮಾಡ್ದ ಕುಡುಪ ಮಲ್ಲಪ್ಪ ಇವಂತವ?
ನಾಗವಣ್ಣ ದಿನಾನ ಪರತಿ ಕುಡಿಯೋದೆ ಅವನ ಕೆಲಸ.
ಹೌದು. ದಾರು ದಾರು ಕುಡಿಯೋದು, ಹೆಂಡ್ರಿಗೆ ಮಕ್ಕಳಿಗೆ ಹಾಕಿ ಹೊಡೆಯೋದು ಹೊಡೆಯೋದು ಒಟ್ಟ.
ದಿನಾನು ಕುಡಿಯೋದೆ ಕುಡಿಯೋದು. ರಾತ್ರಿ 8, 9, 10ರ ಸುಮಾರು ಕುಡಿದು ಹೊಂಟಿದ್ರು ಮನಿಗೆ.
ಹೌದು.
ಈ ದಾರಿಗೊಮ್ಮ ಆ ದಾರಿಗೊಮ್ಮ ದಾರಿ ತುಂಬಾಗಿ ಹೊಂಟಿದ್ರು.
ಹೌದು ಹೌದು.
ನೋಡಿದವರೆಲ್ಲ ಹೋಳಾಯ್ದು, ಏ ಕುಡುಕ ಮಲ್ಯ ಹೊಂಟಾನ.
ಕುಡುಕ ಮಲ್ಯ ಹೊಂಟ ನಮ್ಮ ಮ್ಯಾಲ ಬಿದ್ದಿದ್ದಾನ ಅಂತ ತಿಳ್ಕೊಂಡು ಬಾಜಾಗಿ ಹೋಗ್ತಿರು.
ಬಾಜುವಾಗಿ ಹೋಕತ್ತೆ ಹೋಕತ್ತೆ ತನ್ನ ಮನಿಗೆ ತಾ ಹೋಲಿಲ್ಲವ.
ಎಲ್ಲಿ ಹೋದ್ರಿ?
ನೆರಮನಿ ಕಲ್ಲವಕ್ಕನ ಮನೆಗೆ ಹೋಗ್ತಾನವ.
ಹೌದಾ, ನೆರ್ಮಲಿ ಕಲ್ಲವಕ್ಕನ ಮನಿ ಹುಕ್ಕಿ ಏನಂತಾನವ?
ಅವಾಗ ಕಲ್ಲವಕ್ಕನ ಹಾಲ ಖಂಡಾಪುಟಿ ಸಿಟ್ಟು ಬಂದ್ಬಿಡ್ತು, ಕುಡಿದು ಮನಿ ಹೊಕ್ಕನ.
ಬಾಳದಂಗ ಅದು ನಿಷೇಧ ನನ್ನ ಆಟೆ ಬಂದ ಮನಿ ಹುಕ್ಕ್ಯಾನಂದಳ ಆಕಿ.
ಆಗಿಂದಾಗ ಹೋಗಿ ನನ್ನ ಆಟ ಕುಡ್ದು ಬಂದು ಮಲ್ಯ ಮನಿ ಹೊಕ್ಕನ ಬರ್ರಿ ಅಂತೇಳಿ ಮನ್ಯಾಗ ಗಂಡ ಭೂಪ್ ಮನ್ಯಾಗ ಮುಕ್ಕೊಂಡಿದ್ ಹಿಂದಿನ ಕೋಲ್ಯಾಗ.
ಹಾ.
ಆ ಮಲ್ಯ ಬಂದು ನಮ್ಮ ಮನ್ಯಾಗ ಹೊಕ್ಕನ್ರಿ ಬರ್ರಿ.
ಹಾ, ಇವನಂತ ಮತ್ ನೋಡ್ರಿ, ಕುಡಿದು ಮನೆ ಮುಖತಾನ ಇವನು.
ಅಂದುಕೊಳ್ಳಿನ ಆ ಮಗ ನಮ್ಮ ಮನೆ ಕುಡಿದು ಬಂದನ ಅಂದನತ್ತವ.
ಹಾ ಹಾ, ಗಂಡಿದ್ದವ.
ಹಾ.
ಹೌದು.
ಕುಡಿದು ಬಂದು ಇನ್ನೇನು ಅವ ಎದ್ದು ಬರೋದಾಗೆ ಕಲ್ಲವಕ್ಕದ್ದಕ್ಕಿ ಆ ಕುಡುಕ್ ಮಲ್ಯಾಗ ಬಾರಿಗಿಲೆ ಬಾರಿಗಿಲೆ ಹೊಡ್ಲಿಕ್ಕೆ
ಮಾರಿ ಮಾರಿ ಬಾರಿಗಿಲಿ ಹೊಡೆದು ಹೊಟ್ಟ.
ಹೊಡ್ಲಿಕತ್ತಿದಳು. ಅವಾಗ ಒಂದು ಗಂಡಂದನತ್ತ ಭೂಪ, ಏ ಅವನಿಗೆ ಬಾರಿಗಿಲೆ ಹೊಡಿಬೇಡ.
ಹಾ. ಮತ್ತೆ ಅದ್ರಲ್ಲಿ ಹೊಡಿಬೇಕು?
ಅವನಿಗೆ ಚಪ್ಪಲಿ ಹೊಡಿ.
ಹೌದು.
ಏ ಚಪ್ಪಲಿ ಯಾಕೆ ಹೊಡಿಬೇಕು ಅಂತ ಹೆಣ್ತಿ ಅಂದಳತ್ತ.
ಹಾ ಹಾ.
ಏ ಇಲ್ಲ, ನಾ ಮೊನ್ನೆ ಅವ್ರ ಮನೆಗೆ ಹೋಗಿದ್ನ ಕುಡ್ದು.
ಹಾ, ಅವ್ನ್ ಹೆಂಡತಿ.
ಅವನ ಹೆಂಡತಿ ನೋಡಿ ಚಪ್ಪಲೆ ಹೊಡೆದಾಳ.
ನೀವಿ ಚಪ್ಪಲಿ ಹೊಡಿ ಕಡ ಕಡ ಮುಟ್ತದ ಅಂದ್ರೆ ಕುಡುಕರು ಯಾರು ಹಿಂಗ ಹಾಕದ ಅಂದಂಗ.
ಹಿಂಗ ಆಗ್ತಾವ.
ಹೌದು.
ಯಥಾ ಪ್ರಕಾರ ಚಾಲ ಹಾಡಿ ಮತ್ತ ಮುಂದಿನ ಪಾಳದೊಳಗ ಮಾತಾಡ್ಕೋತ
ಹಾ ಹಾ. ಹೌದು. ಹಾಡ್ಕೋತ ನಕ್ಕುಸ್ಕೋತ ನಗಸ್ಕೋತ ಚಂದ ಕಾರ್ಯಕ್ರಮ ಕುಡ್ದೈತಿ.
ಮನರಂಜನೆ ಕಾರ್ಯಕ್ರಮ ಮಾಡ್ಕೋತ ಹೋಗುನನ್ನುವಂತ ಮಾತು ಹೇಳುತ್ತಾ.
ಹೌದು.
ಮಗನು ಕರೆ ಮಾಡುದು ಕೊಂಟ ಹಳ್ಳಿ ಬಿಟ್ಟು ಪಟ್ಟಣಕ. ಕಲತ ಹೆಣ್ಣಿನ ಕೈ ಹಿಡಿದು ತಂದ ಹೆತ್ತವ್ರಿಗೆ ಹೇಳಿಲ್ಲ ಅಕ್ಕಿ ಕಾಳಕ.
ಸತ್ಯ ನಡೆದಿ ಸಾವಿರ ತನಕ ಸುಳಿಗಿದ್ದು ಕಾಯ ಕಾಲಕ. ಸತ್ಯ ನಡೆದು ಸಾವಿರ ತನಕ ಸುಳಿಗಿದ್ದು ಕಾಯ ಕಾಲಕ.
ಕಾಲಿಲೆ
ನಡೆದಿ ಕಾಸಿ ತನಕ ನರ ಮಕ್ಕಳಿಗೆ ಬೇಡಿದ ಸುಖ. ಕಾಲಿನ ನಡೆದಿ ಕಾಸಿ ತನಕ ಹೆಂಡರ ಮಕ್ಕಳಿಗೆ ಬೇಡಿದ ಸುಖ.
ಆಸೆ ಮೀರಿ ಆಸ್ತಿಯ ಗಳಿಸಿ ಮಂಚದ ಮ್ಯಾಲ ಮಾಡ್ತಾನೋ ಲ್ಯಾಕ. ಏ ಹೆಣತಿ ಮಾತಿಗೆ ಹೆತ್ತವಳಿಗೆ ತಿನ್ನಸಾನು ತಂಗಾಳ ತುಣಕ. ಅತ್ತಿ ಮಾವಗ ಅಲ್ಲಿಂದ ಕರೆಸಿ ಇಟ್ಟನು ಮನೆಯ ಕಾರ್ಬಾರಕ.
ಅತ್ತೆ ಮಗ ಅಲ್ಲಿಂದ ಕರೆಸಿ ತನ್ನ ಮನೆಯ ಕಾರಬಾರಕ.
ಅತ್ತಿ ಮಾವಗ
ಅಲ್ಲಿಂದ ಕರೆಸಿ ಇಟ್ಟನು ಮನೆಯ ಕಾರಬಾರಕ.
ಕೈಯಾಗ ಲೆಕ್ಕದ ಬುಕ್ಕ, ಕಣ್ಣಚ್ಚಿ ಮಾರಿ ನೋಡಿ ನಕ್ಕ. ಕೈಯಾಗ ಲೆಕ್ಕದ ಬುಕ್ಕ, ಕಣ್ಣಚ್ಚಿ ಮಾರಿ ನೋಡಿ ನಕ್ಕ.
ಹೆಂಡರ ಮಕ್ಕಳಿಗೆ ಬೇಡಿದ ಸುಖ.
ಏ ಬೆರಿಕಿ ಹೆಣ್ಣ ಬೇತ ಮಾಡ 6 ತಿಂಗಳಾದ ಬಳಕ. ಏ ಇಲ್ಲಿ ಇರುವುದು ಆಗಲ್ಲ ನನಗ, ಬ್ಯಾರೆ ಮನಿ ಮಾಡಂದಳ ಕಡಕ. ಇಲ್ಲ ಅಂದರ ನಿಮ್ಮ ತಾಯಿನ ಒಯ್ದು ಇಡು ಹಳಿ ತೋಟಕ.
ವಲ್ಲ ಅಂದರ ನಿಮ್ಮ ತಾಯಿನ ಒಯ್ದು ಇಡುವ ಹಳಿ ತೋಟಕ.
ಇಲ್ಲ ಅಂದರ
ನಿಮ್ಮ ತಾಯಿನ ಒಯ್ದು ಇಡುವ ಹಳಿ ತೋಟಕ.
ಒಯ್ದು ಕೊಡೋನು ಅಲ್ಲಿ ಮಾಡ್ಕೊಂಡು ಉಣಲಾಕ. ಹತ್ತಿದಷ್ಟು ಒಯ್ದು ಕೊಡುವನು ಅಲ್ಲಿ ಮಾಡ್ಕೊಂಡು ಉಣಲಾಕ.
ತನಕ ಹೆಂಡರ ಮಕ್ಕಳಿಗೆ ಬೇಡಿದ ಸುಖ.
ಒಂದು ಹುಡುಗ ಹುಡುಗಿನ ಪ್ರೀತಿ ಮಾಡಿದನಂತ ಬೋಗು ನಿನ್ನಂತವ.
ಹೌದು.
ಅಪಾಟ ಹುಡುಗಿ ಮೇಲೆ ಅಪಾರವಾದ ನಂಬಿಕೆ ಇಟ್ಟು ಕಾಲೇಜಾಗ ಸಾಲಿನೇ ಕಲಿಯೋದಿಲ್ಲ, ಬರೀ ಹುಡುಗಿನೇ ಹುಡುಗಿ ಕೂಡನೆ ಮಾತಾಡೋದು.
ಹುಡುಗಿ ಮೇಲೆ ಬಹಳ ಹಂಬಲ ಒಂದು.
ಕಂಡಂಗ ಹುಡುಗಿ ಮೇಲೆ ಹಂಬಲ.
ಏನಂತಾರ್ರಿಪ್ಪ ಮುಂದ?
ಒಂದಿನ ಹುಡುಗಿ ನೋಡ್ಕೋತೆಲ್ಲ ಅಳಿಚಳಿ ನೋಡ್ಕೊಂಡು ಹುಡುಗ ಸಾಲಿ ಸೂಟಿ ಇತ್ತು.
ಹಾ.
ಹುಡುಗಿ ಹುಡುಗಗೆ ಹೇಳ್ತತ್ತ ಫೋನ್ ಹಚ್ಚಿ, ಇವತ್ತ ಕಲಬುರಗಿ ಹೋಗಂಬಾ,
ಏನಂತ? ಇವತ್ತ ಕಲಬುರಗಿ
ಹೋಗಿ ಎಂಜಾಯ್ ಮಾಡಮ್, ಒಂದು ದೊಡ್ಡ ಗಾಡಿ ತಗೊಂಬಾ,
ಹಾ ಹಾ ಹಾ.
ಒಂದು ಶರಣ ಬಸಪ್ಪನ ಜಾತ್ರೆ ಹೋಗಿ ನೋಡ್ಕೊಂಬರ, ಒಂದು ಬಲಾಟ ಗಾಡಿ ತಗೊಂಬ ಅಂದ ಕೂಡಲೇ ಮತ್ತೊಬ್ರು ದೋಸ್ತಂದು
ಕಡ
ಆ ಕಡೆ ಈ ಕಡೆ ಗೋಳ ಮಾಡಿ ಒಂದು 5-10 ಸಾವಿರ ಗೋಳ ಮಾಡ್ಕೊಂಡು ನಿನ್ನಂತ ಹುಡುಗಿನ ಕರ್ಕೊಂಡು
ಹಾ ಹಾ ಕಲಬುರಗಿ ಹಾ, ಏನಂತ್ರಪ್ಪ ಅಲ್ಲಿ?
ಕಲಬುರಗಿ ಹೋದನತ್ತ. ಕಲಬುರಗಿ ಹೋಗಿ ಆ ಕಡೆ ತಿರುಗಾಡಿ ಈ ಕಡೆ ತಿರುಗಾಡಿ ಐಸ್ ಕ್ರೀಮ್ ತಿನ್ನು ಅದು ತಿನ್ನು ತಿಂದು ಒಂದು ದೊಡ್ಡ 5 ಸ್ಟಾರ್ ಹೋಟೆಲ್ ಹೋಯ್ತತ್ತ ಹುಡುಗಿ.
ಹೌದು ಹೌದು.
ಆ ಹೋಟೆಲ್ದಾಗ ಕೂತು ಹುಡುಗಿ ಹೇಳ್ತೈತ ಹುಡುಗಿಗೆ,
ಹಾ. ಏನಂತ ಇಲ್ಲಿ?
ಪ್ರಿಯತಮೆ, ನಿನಗೆ ಏನು ಬೇಕಿವತ್ತ?
ಹಾ ಹಾ. ಹೌದು.
ಬಂಗಾರ ಬೇಕಂದ್ರೆ ಬಂಗಾರ, ಬೆಳ್ಳಿ ಬೇಕಂದ್ರೆ ಬೆಳ್ಳಿ, ಕಾರ್ ಬೇಕಂದ್ರೆ ಕಾರ, ಎಂತ ಬಟ್ಟಿ ಬೇಡ್ತಿ ಎಂತ ಬಟ್ಟಿ, ಇವತ್ತಿಂದ ನಾನು ನಿನ್ನ ಕಾಲಾಗ ನನ್ನ ದಿಲ್ಲ ನಿನ್ನ ಕೊಡ್ತೀನಿ ಅಂತೇಳಿ ಹುಡುಗ
ಎಲ್ಲಿ ಬೇಡ್ತಿ ಬೇಡ, ಹಾ ಹಾ. ಹಾ ಹಾ. ಇವತ್ತ ಹುಡುಗಿ ಹೇಳ್ತ್ರಿಪ್ಪ.
ಹುಡುಗಿಗೆ ಅಟ್ಟ ತಲೆಯಾಗ ತಗೊಂಡು ಹೇಳಿದ ಕೂಡಲೇ ಹುಡುಗಿ ಅತ್ತ,
ಹುಡುಗಿ ಏನಂತ್ರಿಪ್ಪ ಅಲ್ಲಿ?
ಮಗನ ದಿಲ್ಲ ಏನ್ ಕೊಡ್ತೀವೋ ಅಲ್ಲಿ ತಿಂದಿದ ಬಿಲ್ಲು ಕೊಡು ಮೊದಲ ಅಂದ್ರತ್ತಕಿ.
ಮಗನ ಹಿಂಗಾಗಿರ್ಬಾರ್ದು ಅವರ.
ಹಿಂಗಾಗ್ತಾವ ಕೆಲವೊಂದು ಹುಡುಗರು.
ಹೌದು ಹೌದ್ರಿಪ್ಪ.
ಮೋಸ ಬಾಳ ಹೋಗ್ಯಾವ.
ಹಾ ಹಾ. ನಿನ್ನ ಬಿಲ್ ಬೇಡ, ಡಾಬಲ್ ಬಿಲ್ ಕೂಡ ಸಾಕಂದಳ್ರಿಪ್ಪ. ಹೌದು.
ಯಥಾ ಪ್ರಕಾರ ಚಾಲ ಹಾಡಿ ಮತ್ತೆ ಹ್ಯಾಂಗ ಬರ್ತದ ಹಂಗ
ಹಾ ಹಾ. ನೋಡೋಣ ಹಾಡೋನು.
ಅಲ್ಲ.
ಹೌದ್ರಿಪ್ಪ.
ತೋಟಕ್ಕೋಗಿ ಹಡದ ತಾಯಿನ ಮಾತಾಡಲಿಲ್ಲ ಕೊಟ್ಟು ಮೋಕ. ಏ ಹಬ್ಬ ಹುಣ್ಣಿಗೆ ಮನೆಗೆ ಕರೆಸಿ ಕೇಳಲಿಲ್ಲ ಸುಖ ದುಃಖ. ಹೆಣತಿ ಸೆರಗ ಹಿಡ್ಕೊಂಡ ನಡೆದ ಕೋಳಿ ಹಂಗ ಹಾಕಿ ಹಡಿಕ.
ಹೆಣತಿ ಸೆರಗ ಹಿಡ್ಕೊಂಡು ನಡೆದ, ಕೋಳಿ ಹಂಗ ಹಾಕಿ ಹಡಕ.
ಹೆಣತಿ ಸೆರಗ ಹಿಡ್ಕೊಂಡ ನಡೆದ ಕೋಳಿ ಹಂಗ ಹಾಕಿ ಹಡಿಕ. ಎತ್ತರ ಪಾಪ ಇದ್ದಂಗ ಸುಂಕ, ಕೊನೆ ಫಳಕ ಸಿಗುತ್ತಾದ ನರಕ.
ಎತ್ತರ ಪಾಪ ಇದ್ದಂಗ ನರಕ,
ಫಳಕ ಸಿಗುತ್ತಾದ ನರಕ.
ಧರ್ಮ ಬೇಡಿದ ಸುಖ.
ತೋಟಕ್ಕೋಗಿ ಹಡದ ತಾಯಿನ ಮಾತಾಡಲಿಲ್ಲ ಕೊಟ್ಟು ಮೂಕ. ಏ ಹಬ್ಬ ಹುಣ್ಣಿಗೆ ಮನೆಗೆ ಕರೆಸಿ ಕೇಳಲಿಲ್ಲ ಸುಖ ದುಃಖ. ಹೆಣತಿ ಸೆರಗ ಹಿಡ್ಕೊಂಡ ನಡೆದ ಕೋಳಿ ಹಂಗ ಹಾಕಿ ಹೆಡಕ.
ಹೆಂಡತಿ ಸೆರಗ ಹಿಡ್ಕೊಂಡ ನಡೆದ ಕೋಳಿ ಹಂಗ ಹಾಕಿ ಹೆಡಕ.
ಹೆಣತಿ ಸೆರಗ ಹಿಡ್ಕೊಂಡ ನಡೆದ ಕೋಳಿ ಹಂಗ ಹಾಕಿ ಹೆಡಕ. ಹೆತ್ತರ ಪಾಪ ಇದ್ದಂಗ ಸುಂಕ, ಕೊನೆ ಫಲಕ ಸಿಗತಾದ ನರಕ. ಹೆತ್ತರ ಪಾಪ ಇದ್ದಂಗ ಸುಂಕ, ಕೊನೆ ಫಲಕ ಸಿಗತಾದ ನರಕ.
ಕಾಲಿಲೆ ನಡದಿ ಕಾಶಿಯ ತನಕ, ಹೆಂಡರ ಮಕ್ಕಳಿಗೆ ಬೇಡಿದ ಸುಖ. ಕಾಲಿಲೆ ನಡದಿ ಕಾಶಿಯ ತನಕ, ಹೆಂಡರ ಮಕ್ಕಳಿಗೆ ಬೇಡಿದ ಸುಖ.
ಜಲಪುರ ತಾಲೂಕ ನಂದು ಇರುವುದು ಹಿಂಚಗೇರಿ ಗ್ರಾಮಕ್ಕ. ಕುರುಬರ ಓಣ್ಯಾಗ ಕುಲದೇವ್ರ ಬಂದು ನನದು ಎಂಬ ಜಾಗಕ್ಕ. ಪುತ್ತಳಿ ಮಸ್ತರ ಕ್ಯಾಲಿ ಬರದು ಕೊಟ್ಟನ ಹಾಡು ಮೇಳಕ.
ಪುತ್ತಳಿ ಮಸ್ತರ ಕ್ಯಾಲಿಯ ಬರದು ಕೊಟ್ಟನ ಹಾಡು ಮೇಳಕ.
ಪುತ್ತಳಿ ಮಸ್ತರ ಕ್ಯಾಲಿಯ
ಬರದು ಕೊಟ್ಟನ ಹಾಡು ಮೇಳಕ.
ಶ್ರೀ ಸುಮಾರು ಇಡುವಕ
ಜನ ನೋಡಿ ಕೊಟ್ಟಾರು ಲೈಕ.
ಇಂಗಳಿಗೆ ಶ್ರೀ ಸುಮಾರು ಇಡುವಕ ಜನ ನೋಡಿ ಕೊಟ್ಟಾರು ಲೈಕ.
ಕಾಲಿಲೆ ನಡದಿ ಕಾಶಿ ತನಕ, ಕಾಲಿಲೆ ನಡದಿ ಕಾಶಿ ತನಕ, ಹೆಂಡರ ಮಕ್ಕಳಿಗೆ ಬೇಡಿದ ಸುಖ.